ಗೆಲುವೊಂದೇ ಮಾನದಂಡದಲ್ಲಿ ಎಲ್ಲಾ ಪಕ್ಷದವರು ಕೂಡ ನುಗ್ಗುತ್ತಾ ಇದ್ದಾರೆ. ಒಂದು ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಟೆನಿಕಾಸ್ಟ್ ಆ ಟಾರ್ಗೆಟ್ ರೀಚ್ ಆಗಬೇಕು. ಅದರ ಕುರಿತಾಗಿ ಬಹಳಷ್ಟು ಪ್ಲಾನ್ಗಳು ರೆಡಿ ಆಗ್ತಾ ಇದೆ. ಈ ಹಿಂದೆ ಕೂಡ ಬಿಜೆಪಿ ಒಂದಷ್ಟು ಸ್ಟ್ರಾಟಜಿ ಇತ್ತು, 75 ವರ್ಷ ಆಗ್ತಿದ್ದಂತೆ ನಾವು ಟಿಕೆಟ್ ಕೊಡೋದಿಲ್ಲ, ಅಂತವರು ರಾಜಕೀಯದಲ್ಲಿ ಮುಂದುವರಿಯೋದು ಬೇಡ, ಚುನಾವಣಾ ರಾಜಕೀಯದಲ್ಲಿ ಬೇಡ ಅಂತ. ಈಗ ಆ ಫಾರ್ಮುಲಾ ಏನಿದೆ ಅದು ಲೋಕಸಭೆಗೆ ಅಪ್ಲೈ ಆಗಲ್ಲ, ಯಾಕಂದ್ರೆ ನಿಮ್ಗೂ ಕೂಡ ಗೆಲುವೇ ಮಾನದಂಡ. ಬಿಟ್ಬಿಟ್ರಿ ನೀವು ಅದನ್ನ.
ಯಾವ ಪಾರ್ಟಿಗೆ ಗೆಲುವು ಮಾನದಂಡ ಇಲ್ಲ ಹೇಳಿ. ಯಾವುದೇ ಒಂದು ರಾಜಕೀಯ ಇಲ್ಲಿ ಕೇಳಿಮ್ಮ, ಇಲ್ಲಿ ಕೇಳಿ, ಯಾವುದೇ ರಾಜಕೀಯ ಪಾರ್ಟಿ ಪ್ರತಿಯೊಂದು ಚುನಾವಣೆಯನ್ನು ಸವಾಲಾಗಿ ತೆಗೆದುಕೊಳ್ಳೋದು, ನಮ್ಮಂಥ ಪಾರ್ಟಿ ಅಂತೂ ಕ್ಯಾಡರ್ ಬೇಸ್ಡ್ ಅಂತೂ ಅದು ಸವಾಲೇ ನಮಗೆ, ಪರೀಕ್ಷೆನೇ ಅದು ನಮಗೆ.
ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಹೆಂಗ್ ಒಪ್ಕೊಂಡ್ರಿ? ಇವಾಗ ಹಾಗಾದ್ರೆ ಅದು ಕಲಿಸದ ಪಾಠ ಇದು. ಹ್ಮ್ ಹ್ಮ್ ಹ್ಮ್
ಏನು ಕಳೆದ 6 ತಿಂಗಳ ನಮಗೆ ಹೇಗೆ ಕರ್ನಾಟಕದಲ್ಲಿ ಅಡ್ವಾಂಟೇಜು ಅಂತಂದರೆ, ಒಂದು ಅಸಾಧಾರಣ ಡೆವಲಪ್ಮೆಂಟನ್ನು ಈ ದೇಶವನ್ನು ಮಾಡಿರ್ತಕ್ಕಂಥ ಮೋದಿಯವರ ಅತ್ಯಂತ ದೊಡ್ಡ ಒಂದು ಅವರ ಅಭಿವೃದ್ಧಿ ಕೊಟ್ಟಂಥದ್ದು ಒಂದು ಪ್ರಮುಖ ವಿಷಯ.
ಹ್ಮ್ ಹ್ಮ್ ಓಕೆ.
ಎರಡನೇದು, ಕಳೆದ 6 ತಿಂಗಳಲ್ಲಿ ಕರ್ನಾಟಕದ ಒಂದು ಅಸಮರ್ಥ ಸರ್ಕಾರ, ಮತ್ತು ಒಟ್ಟು ಕಾಂಗ್ರೆಸ್ಸಿನ ನಾಯಕತ್ವ INDA, ಆ INDA ನಾಯಕತ್ವದಲ್ಲಿ ಕಾಂಗ್ರೆಸ್ ಜೂನಿಯರ್ ಪಾರ್ಟ್ನರ್ ರೋಲು.
ಹ್ಮ್ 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 ಹ್ಮ್
18 ರಾಜ್ಯಗಳಲ್ಲಿ ಕಾಂಗ್ರೆಸ್ಸು ಬೇರೆ ರಾಜಕೀಯ ಪಕ್ಷದ ಜೂನಿಯರ್ ಪಾರ್ಟ್ನರಾಗಿ ಕೆಲಸಕ್ಕಿರೋದು, ಅಂದರೆ they are doing this. ಈ ಎಲ್ಲ ಅಂಶಗಳು ನೋಡಿದಂಥ ಸಂದರ್ಭದಲ್ಲಿ ಒಂದು ಕಡೆ ರಾಹುಲ್ ಗಾಂಧಿ, ಒಂದು ಕಡೆ ಮೋದಿ.
ಹ್ಮ್ ಹ್ಮ್
ರಾಹುಲ್ ಗಾಂಧಿ ಮತ್ತು ಮೋದಿ ಅವರ ಮಧ್ಯೆ ಹೇಗೆ ವ್ಯತ್ಯಾಸ ಇದೆ ಅಂತೇಳಿ ಸಾಮಾನ್ಯ ನಾಗರಿಕನು ಕೂಡ ಅದನ್ನು ಗ್ರಹಿಸ್ತಾನೆ, ಅದನ್ನು ಹೇಳೋಕ್ಕೆ ಸಾಧ್ಯ ಇದೆ.
ಹ್ಮ್
ಈ 6 ತಿಂಗಳ ಅಸಮರ್ಥ ಸರ್ಕಾರ ಅಂತ ನಾನು ಹೇಳಿದ್ನಲ್ಲ, ಅದು ಕರ್ನಾಟಕದಲ್ಲಿ ಯಾರು ಮತದಾರ ಏನನ್ನು ಕಾಂಗ್ರೆಸ್ಸಿನ ಭ್ರಮೆ ಒಳಗಡೆ ಓಟನ್ನು ಕೊಟ್ಟಿದ್ದ ಅವನು ಇವತ್ತು ಭ್ರಮ ನಿರಸನಾಗಿದ್ದಾನೆ.
ಹ್ಮ್ ಹ್ಮ್ ಈಗ ಕಾಂಗ್ರೆಸ್ ಬಹಳ ದೊಡ್ಡ ಕಾನ್ಫಿಡೆನ್ಸ್ ಅಲ್ಲಿ ಇದೆ because of guarantee.
ಯಾಕಾದರೂ ಈ ಸರ್ಕಾರ ಸ್ವಲ್ಪ ನಾ ಹೇಳ್ತೀನಿ ಅವರ ಆ ಕೇಳಿ, ಎಸ್ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ನಾವು ಗ್ಯಾರಂಟಿ ಭರವಸೆ ಕೊಟ್ವಿ, ಅಧಿಕಾರಕ್ಕೆ ಬಂದ್ವಿ, ಅಧಿಕಾರಕ್ಕೆ ಬಂದ ನಂತರ ಗ್ಯಾರಂಟಿ ಈಡೇರಿಸಿದೀವಿ.
ಒಂದು ಇಲ್ಲಿ ಕೇಳಿ, ಇಲ್ಲಿ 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 ಈ ಗ್ಯಾರಂಟಿಗಳ ಮಧ್ಯದಲ್ಲಿ ಒಂದು ಗ್ಯಾರಂಟಿ ಮೋದಿ ಕೊಟ್ಟಂಥ ಗ್ಯಾರಂಟಿ ಏನು, ಕಾಂಗ್ರೆಸ್ ಕೊಟ್ಟಂಥ ಗ್ಯಾರಂಟಿ ಏನು.
ಹ್ಮ್
ಕಾಂಗ್ರೆಸ್ ಕೊಟ್ಟಂಥ ಗ್ಯಾರಂಟಿ ಅದರ ಆಯಸ್ಸು ಎಕ್ಸ್ಪೈರಿ ಡೇಟು ಬಹುಶಃ 2024 ಮಾರ್ಚಲ್ಲಿ ಎಕ್ಸ್ಪೈರಿ ಆಗುತ್ತೆ. ಯಾವುದು ಕಾಂಗ್ರೆಸ್ಸಿನ ಗ್ಯಾರಂಟಿಗಳು.
ಹ್ಮ್ ಹ್ಮ್
ಅದ್ರ ಮೇಲೆ ಅವರು ಒಂದು ಸರ್ಕಾರ ಒಂದು ಸಸ್ಟೈನ್ ಮಾಡೋಕ್ಕೂ ಸಾಧ್ಯ ಇಲ್ಲ, ಒಂದೇ ಒಂದು ಡೆವಲಪ್ಮೆಂಟ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಇಡೀ ಕಾಂಗ್ರೆಸ್ ಇರಲಿ 224 ಕ್ಷೇತ್ರಗಳಲ್ಲೂ ಕೂಡ 1 ಕಿಲೋಮೀಟ್ರ್ ಬೆಳವಣಿಗೆ ಇಲ್ಲದೆ ಇರುವಂಥದ್ದು.
ಅಂದ್ರೆ ಈ ರೀತಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡೋದ್ರಿಂದ ರಾಜ್ಯದ ಅಭಿವೃದ್ಧಿ ಆಗಲ್ಲ ಅಂತ ಹೇಳ್ತೀರಿ.
ರಾಜ್ಯದ ಅಭಿವೃದ್ಧಿಗೆ 1 ರೂಪಾಯಿ ದುಡ್ಡಿಲ್ಲಮ್ಮ. ಯಾವುದೇನು ಹೇಳ್ತೀನಿ ಇಲ್ಲಿ ಒಂದು ವಿಷಯ ಹೇಳ್ತೀನಿ, ಮೋದಿಗೆ ಇಲ್ಲಿ ಕೇಳಿ, ಮೋದಿಗೆ ನೋಡಿ ಹೇಗೆ ಮೋದಿ ಗ್ಯಾರಂಟಿ ಅಂತ.
ನೀವು ಬೇರೆ ಕಡೆ ಘೋಷಣೆ ಮಾಡಿದಿರಲ್ಲ ಗ್ಯಾರಂಟಿ, ಪಂಚರಾಜ್ಯ ಚುನಾವಣೆಯಲ್ಲಿ ನೀವು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದ್ದೀರಿ.
ನಾವು ಕಳೆದ 80 ಕೋಟಿ ಮನೆಗಳಿಗೆ ಕಳೆದ 3 ವರ್ಷದಿಂದ ನಾವು ಅಕ್ಕಿ ಕೊಡ್ತಾ ಇದ್ದೀವಿ, ಒಂದು ದಿನ ನಾನ್ ಸ್ಟಾಪು.
ಈಗ ಸಿದ್ದರಾಮಯ್ಯನವರು ದಿನ ಬೆಳಗಾದ್ರೆ ಹೇಳ್ತಾರೆ ಕೇಂದ್ರ ಅಕ್ಕಿ ಕೊಡ್ತಿಲ್ಲ ಅಂತ.
ಅಲ್ಲಲ್ಲ, ಕೇಂದ್ರ ಕೊಟ್ಟಿದ್ದ ಅಕ್ಕಿನೇ ಅವ್ರು ಫೋಟೋ ಹಾಕೊಂಡು ಮಾಡ್ತಿರೋದು. ಕೇಂದ್ರ ಏನು ಅಕ್ಕಿ ಕೊಡ್ತಾ ಇದೆ ಅಲ್ಲ,
ಈಗ ಸಿದ್ದರಾಮಯ್ಯನವ್ರು ಹೇಳ್ತಿರೋ ಆಂಗಲ್ ಬೇರೆ ಅದು. ಈಗ ಕೊನೆಗೆ ನೀವು ಹೇಳ್ತೀರಿ ಅದು ಕೇಂದ್ರದ 5 ಕೆಜಿ ಅಕ್ಕಿ, ರಾಜ್ಯದ 5 ಕೆಜಿ ಅಕ್ಕಿ ಜನರಿಗೆ ಸೇರ್ತಿಲ್ಲ ಅಂತ.
ಸಿದ್ದರಾಮಯ್ಯನವರು ಇಲ್ಲಿ ಕೇಳಮ್ಮ, ಸಿದ್ದರಾಮಯ್ಯನವರು ಮತ್ತೆ ಕಾಂಗ್ರೆಸ್ಸಿಗರ ಆ ಹೇಳಿಕೆಗಳಿದಾವಲ್ಲ, ಅವು ಎಲ್ಲ ಗ್ಯಾರಂಟಿಗಳು ಅವರಿಗೆ ಬೂಮರಿಂಗ್ ಆಗಿರೋವಂಥದ್ದು.
Okay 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 ಹ್ಮ್ ಹ್ಮ್
ಇವತ್ತು ಏನು ಅವ್ರ ಗ್ಯಾರಂಟಿಗಳು ಹೇಳಿದ್ರು 6 ಕೋಟಿ ಜನ ಬಿಟ್ಟರು ಅಂತ, ಅದು ಗೃಹಲಕ್ಷ್ಮಿ ಸ್ಕೀಮ್ ಇರ್ಬೋದು, ಅದು ವಿದ್ಯುತ್ ಇರ್ಬೋದು, ಪ್ರತಿಯೊಂದು ಕೂಡ ಅವ್ರಿಗೆ ಮಿಸ್ಫೈರ್ ಆಗಿರ್ತಕ್ಕಂಥದ್ದು.
ಹ್ಮ್ ಓಕೆ
ಒಂದು ಕಡೆ ಕೊಟ್ಬಿಟ್ಟು ಇನ್ನೊಂದು ಕಡೆ ಕಿತ್ಕೊಳ್ಳೋವಂಥ ಕೆಲಸ ಮಾಡಿರೋವಂಥದ್ದು.
ಎಸ್ ಎಸ್
ಇದ್ರ ಕಾರಣಕ್ಕೇನಾಗಿದೆ, ಒಂದು ಇಷ್ಟೆಲ್ಲದರ ಮಧ್ಯದಲ್ಲಿ ಅವ್ರು ಹೇಳಿದ್ರಲ್ಲ, ದೇಶದ ಭಾರತ ಎಲ್ಲಿ ಬಂದು ನಿಂತಿದೆ ಅಂತೇಳಿ.
ಹ್ಮ್ ಓಕೆ
ಜಗತ್ತಿನಲ್ಲಿ ಇವತ್ತು 4ನೇ ಆರ್ಥಿಕ ಶಕ್ತಿಯಾಗಿ ನಾವು ಹೊರಹೊಮ್ಮಿರ್ತಕ್ಕಂಥದ್ದು.
ಎಸ್ ಎಸ್ ನಾನು ಇದ್ರ ಬಗ್ಗೆ ಒಂದು ರಿಯಾಕ್ಷನ್ ತೊಗೊಂಡ್ಬಿಡ್ತೀನಿ.
ಬರೀ ಇವತ್ತು ಬೆಳಿಗ್ಗೆ ನಾನು ಒಂದು ನೋಡಿದೆ,
ಅವರು ನಟರಾಜ್ ಗೌಡ್ರು ಮಾತಾಡ್ತಾರಂತೆ, ಒಂದು ರಿಯಾಕ್ಷನ್ ತೊಗೊಂಡ್ಬಿಡ್ತೀನಿ. ನಟರಾಜ್ ಗೌಡ್ರೆ, ಈ ಗ್ಯಾರಂಟಿಯಿಂದೆಲ್ಲ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ, ಗ್ಯಾರಂಟಿ ಎಲ್ಲ ಲೋಕಸಭೆ ಚುನಾವಣೆಗೆ ವರ್ಕ್ ಆಗಲ್ಲ, ಅದು ನಿಮಗೆ ಬೂಮ್ರಾಂಗ್ ಆಗಿ ಹೊಡಿತಾ ಇದೆ ಅಂತ ಹೇಳ್ತಿದ್ದಾರೆ ಯಾರು ಬಿಜೆಪಿ ವಕ್ತಾರರು.
ಎಸ್,
ಇನ್ನೊಂದು ಹೇಳಬೇಕು ಅಂತ ಅಂದ್ರೆ, ಈಗ ನೀವು ಆಪರೇಷನ್ ಕಾಂಗ್ರೆಸ್ ಅಂತ ಬಹಳ ಸ್ಪೀಡಲ್ಲಿದ್ರಿ ನೀವು, ಓವರ್ ಸ್ಪೀಡಲ್ಲಿದ್ರಿ ನೀವು ಪಂಚರಾಜ್ಯ ಚುನಾವಣೆ ಫಲಿತಾಂಶಕ್ಕೂ ಮುಂಚೆ.
ಇಲ್ಲ ನೋಡಿ,
ಆಫ್ಟರ್ ರಿಸಲ್ಟ್ ಇದೆಯಲ್ಲ, ಚಿತ್ರಣ ಬದಲಾಗೋಗಿದೆ. ನಾವು ಆ ನವೆಂಬರ್ನಿಂದ ಲೆಕ್ಕ ಹಾಕ್ತಾ ಬಂದ್ರೆ ಯಾರು ಕೂಡ ಸೇರ್ಪಡೆ ಆಗಿಲ್ಲ ಪಕ್ಷಕ್ಕೆ. ನೀವು ಒಂದಷ್ಟು ಜನ ನಾಯಕರ ಮೇಲೆ ಕಣ್ಣಿಟ್ಟಿದ್ರಿ, ಈಗ ಬಿಜೆಪಿ ಅವರು ಟಿಕೆಟ್ ಕೊಟ್ಟಿಲ್ಲ ಅಂತಂದ್ರೆ ನಾವು ಪಿಕ್ ಮಾಡ್ಬಿಡ್ತೀವಿ ಅಂತ.
ಈಗ ಅದನ್ನ ನೋಡಿ, ಅದನ್ನ ನಾನು ಮತ್ತೊಂದು ಸಲ ಹೇಳ್ತೀನಿ. ಈಗ ನಿನ್ನೆ ಎಸ್ ಟಿ ಸೋಮಶೇಖರ್ ಅವರು ಬಿಜೆಪಿ ಶಾಸಕರು, ಹೆಬ್ಬಾರ್ ಅವರು ಬಿಜೆಪಿ ಶಾಸಕರು ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಬಂದು ಕೂತಿದ್ರು, ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಬಂದು ಕೂತಿದ್ರು. ಅವ್ರು ಬಿಜೆಪಿ ಶಾಸಕರು.
ಅವರಿಬ್ಬರೇ.
JDSನ 7 ಜನ ಶಾಸಕರು ನಮ್ಮ ನಾಯಕರ ಜೊತೆಗೆ ಎವೆರಿ ಡೇ ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ. JDSನ ಮಾಜಿ ಎಲ್ಲಾ ಶಾಸಕರುಗಳು ಕೂಡ ಸುಮಾರು ನೋಡಿ 70-80 ಜನ ಮಾಜಿ ನಾಯಕರುಗಳು.
ಏನ್ ಸದ್ಯದಲ್ಲೇ ಪಕ್ಷ ಸೇರ್ಪಡೆ ಆಗ್ತಾರಾ ಸೋಮಶೇಖರ್ ಅವರು?
ಅದನ್ನ ನಾನು ತೀರ್ಮಾನ ಮಾಡ್ಲಿಕ್ಕಾಗಲ್ಲ, ಬಟ್ ಆದ್ರೂ ಆಗ್ಬೋದು. ಸಿ, JDSನ ಮತ್ತು ಬಿಜೆಪಿಯ ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಹಿರಿಯ ನಾಯಕರುಗಳು ತುದಿಗಾಲಲ್ಲಿ ನಿಂತವರೇ ಕಾಂಗ್ರೆಸ್ ಸೇರ್ಕೊಳ್ಳೋಕೆ ಸೇರ್ಪಡೆ ಕಾರ್ಯಕ್ರಮ ಮತ್ತೆ ಶುರು ಮಾಡ್ತೀವಿ. ಅದು ತಮಗೂ ಕೂಡ ಮಾಹಿತಿಯನ್ನು ಕೊಡ್ತೀವಿ, ಅದು ರಾಜ್ಯ ಜನತೆ ನೋಡ್ತಾರೆ. ಒಂದು. ಎರಡನೇದು ನೋಡಿ, ಗ್ಯಾರಂಟಿ ಯೋಜನೆಗಳು ಜನಗಳ ಬದುಕನ್ನು ಕಟ್ಟಿಕೊಟ್ಟಿದೆ. ಬಟ್ ಬಿಜೆಪಿಯವರ ಮಾತುಗಳು, ಬೋಗಳೆ ಮಾತುಗಳು ಜನಗಳಿಗೆ ಭ್ರಮ ನಿರಸನ ಆಗಿದೆ.
ಮುಳುಗುವ ಅಡುಗೆಗೆ ಯಾರು ಹತ್ತುತ್ತಾರಮ್ಮ? ಮುಳುಗುವ ಅಡುಗೆಗೆ ಇಡೀ ಹಡಗು, ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಂತಕ್ಕಂಥದ್ದು ಒಂದು ಮುಳುಗ್ತಾ ಇರ್ತಕ್ಕಂಥ ಹಡಗು.
ನೋಡಿ, ದೇಶದಲ್ಲಿ 100 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಬಿಜೆಪಿಗರು. ಮಾನ್ಯ ಮೋದಿಯವರು
ನನ್ಗನ್ಸತ್ತೆ ಕರ್ನಾಟಕದ ಯಾವ ರಾಜಕಾರಣಿಗೆ ಆ ಹುಚ್ಚಿಡ್ದಿಲ್ಲ ಮುಳುಗಿಸ್ತಿರುವ ಒಂದು ಹಡಗಿನಲ್ಲಿ ಕೂತ್ಕೊಂಡು ಹೋಗುವಂತ ಯಾರಿಗೂ ಆ ತರದ ದುಸ್ಸಾಹಸದ ಕೆಲಸ ಕೂಡ ಯಾರು ಮಾಡೋದಿಲ್ಲ.
100 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ. ದೇಶದ ಮೇಲೆ ಆರ್ಥಿಕ ಅಧೋಗತಿಯನ್ನು ತೆಗೆದುಕೊಂಡು ಹೋಗಿದ್ದಾರೆ. ಕೆಲವೇ ಕೆಲವು ಇಂಡಸ್ಟ್ರಿಯಲಿಸ್ಟ್ಗಳ
135 ಸೀಟನ್ನ ಗೆಲ್ಲಿಸ್ಕೊಟ್ಟಿದೆ ರಾಜ್ಯದಲ್ಲಿ. ಇವಾಗ ಮುಳುಗೋ ಹಡಗು ಅಂತಾನೆ ಹೇಳೋದಾದ್ರೆ ಕಾಂಗ್ರೆಸ್ ರಾಜ್ಯದಲ್ಲಿ ಗೆದ್ದಿರೋದು ಅಭೂತಪೂರ್ವ ಯಶಸ್ಸು.
ನಾನು ಅದನ್ನು ಇಲ್ವೇ ಇಲ್ಲ ನೋಡಿ.
ಈಗ ಪಂಚರಾಜ್ಯ ಚುನಾವಣೆಯಲ್ಲೂ ಕೂಡ
ನಾನು ಯಾವ
ಆ ಕಾನ್ಫಿಡೆನ್ಸ್ ಅಲ್ಲಿ ಅವ್ರು ಇದ್ದಾರೆ.
4 ಕೋಟಿ 90 ಲಕ್ಷ ಜನ ನಮಗೆ ಮತ ಹಾಕಿದ್ದಾರೆ.
ಜನಾದೇಶವನ್ನು ಕೂಡ ನಾನು ಅಲ್ಲಿಗೆಳೆಯೋದಿಲ್ಲ.
ಅಲ್ಲ, ಅವ್ರ ಸ್ಪೀಡಿಗೆ ಒಂದ್ ಸ್ವಲ್ಪ ಬ್ರೇಕ್ ಬಿದ್ದಿರ್ಬೋದು
ಬಿಜೆಪಿಗಿಂತ ಅತಿ ಹೆಚ್ಚು ಜನ ಮತ ಹಾಕಿದ್ದಾರೆ.
ಆದ್ರೆ ಕಾಂಗ್ರೆಸ್
ಪಂಚರಾಜ್ಯ ಎಲೆಕ್ಷನ್.
ಬಿಜೆಪಿಗೆ 4 ಕೋಟಿ 88 ಲಕ್ಷ ಜನ ಮತ ಹಾಕಿದ್ದಾರೆ.
ಇವತ್ತು ಇಡೀ ದೇಶಾದ್ಯಂತ ಮುಳುಗುವ ಹಡಗು.
ಪಂಚರಾಜ್ಯ ಚುನಾವಣೆಗಳಲ್ಲೂ ಕೂಡ ನಾವು ಶೇಕಡಾವಾರು ಮತ ತಗೊಂಡ್ರೆ ಕಾಂಗ್ರೆಸ್ಗೆ ಹೆಚ್ಚಿನ ಮತ ಹಾಕಿದ್ದಾರೆ.
ಒಬ್ಬನೇ ಒಬ್ಬ ಪಾರ್ಟ್ನರ್, ಅವ್ರ ಜೊತೆಗಿರ್ತಕ್ಕಂಥ ಪಾರ್ಟ್ನರು ಅವ್ರಿಗೆ ಸೀಟ್ ಅಕಾಮಿಡೇಟ್ ಮಾಡಕ್ ರೆಡಿ ಇಲ್ಲ.
ಬಿಜೆಪಿಯನ್ನ ತಿರಸ್ಕಾರ ಮಾಡಿದ್ದಾರೆ ಇಡೀ ದೇಶದಲ್ಲಿ.
ಅವರನ್ನ ಇನ್ನೊಬ್ಬ ಒಬ್ಬ ಪಾರ್ಟ್ನರ್ ಅವ್ರನ್ನ ಸೀಟ್ ಅಕಾಮಿಡೇಟ್ ಮಾಡಕ್ ರೆಡಿ ಇಲ್ಲ ಅವ್ರಿಗೆ.
ಬಿಜೆಪಿ ಕರ್ನಾಟಕದಲ್ಲಿ ಏನ್ ಮಾಡಿದೆ? 4 ಜನ ಮುಖ್ಯಮಂತ್ರಿಗಳಾಗಿದ್ರು, ಯಡಿಯೂರಪ್ಪನವರು, ಸದಾನಂದ
ಮಮತಾ ಬ್ಯಾನರ್ಜಿ ನಿನ್ನೆ ಹೇಳ್ಬೇಕಾಗಿತ್ತು,
ನೀವಿಬ್ರು ಮಾತಾಡಿದ್ರೆ ಕೇಳಿಸಲ್ಲ.
ಗೌಡರು, ಜಗದೀಶ್ ಶೆಟ್ಟರು.
ನಟರಾಜ್ ಗೌಡ್ರೆ,
ಇಲ್ಲಿ ಕೇಳಿ, ಮಮತಾ ಬ್ಯಾನರ್ಜಿ ಅವರು ನಿನ್ನೆ, ಒಂದ್ ನಿಮಿಷ ಮಮತಾ ಬ್ಯಾನರ್ಜಿ
ಒಂದ್ ನಿಮಿಷ, ನಾನು ಇವ್ರನ್ನ ಕೇಳ್ಬಿಡ್ತೀನಿ. ಸರ್, ರಾಮಕೃಷ್ಣ ಉಪಾಧ್ಯಾಯ
ನಾವು ಮಾತಾಡೋ ಕಂಪ್ಲೀಟ್ ಮಾಡಕ್ ಬರೋದಿಲ್ಲ ನೀವು.
ಅವರು
ಅವರೇ, let him speak. Yes.
ನೋಡಿ, ಇಂಡಿಯಾ ಅಲಯನ್ಸ್ ಅಂತ ಹೇಳ್ತಾ ಇದ್ದಾರೆ. ಭಾಳಷ್ಟು ಹುರುಪಿನಿಂದ ಶುರು ಮಾಡಿದ್ರು 6-8 ತಿಂಗಳ ಕೆಳಗೆ. ನಾವು ಎಲ್ಲ ಒಟ್ಟಾಗ್ತೀವಿ, ಎಲ್ಲ ಒಟ್ಟಾಗಿ 400 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಒಂದೇ ಕ್ಯಾಂಡಿಡೇಟ್ ಹಾಕ್ತೀವಿ, at least minimum 400 out of 543 ಅಂತ ಹೇಳಿದ್ರು.
hmm hmm hmm
ಈಗ ಪರಿಸ್ಥಿತಿ ಏನಾಗ್ತಾ ಇದೆ? ಪಂಚರಾಜ್ಯದ ಎಲೆಕ್ಷನ್ ಟೈಮಲ್ಲಿ ನೋಡಿದ್ವಿ, ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ಸು ಮತ್ತು BJP ನಡುವೆ ಇರತಕ್ಕಂಥದ್ದು ಹೋರಾಟ. ಅಲ್ಲಿ TMC 38 seat ಕೊಡಿ ನಮಗೆ, 200ರಲ್ಲಿ 230ರಲ್ಲಿ 38 ಸೀಟ್ ಕೊಡಿ ಅಂತ ಕಾಂಗ್ರೆಸ್ ಕೇಳಿದ್ರು.
ಓಕೆ.
ಕಡೆ ನಿಮಿಷದವರೆಗೂ ಸತಾಯಿಸಿ ಸತಾಯಿಸಿ 2 ಸೀಟ್ ಕೊಟ್ಟರು.
ಹ್ಮ್
Mamata Banerjee went ahead and put up the candidates.
Hmm hmm
So to what extent it affect the Congress, I don't know.
ಇಲ್ಲ, ನಾವು Lok Sabha ಚುನಾವಣೆಗೆ ಮಾತ್ರ ಈ ಮೈತ್ರಿ, ಇಂಡಿಯಾ ಮೈತ್ರಿಕೂಟ ಲೋಕಸಭಾ ಚುನಾವಣೆಗೆ
So sir, ಒಂದು ನಿಮಿಷ ರೀ. ಆಮೇಲೆ ಸೊ ಅದಕ್ಕೆ she is
ನಾನು
ಮಾತ್ರ.
countering, ಅದಕ್ಕೆ she is countering.
ಮಾತಾಡಿಸ್ತೀನಿ ನಟರಾಜ್ ಗೌಡ್ರೆ.
ಇವರಿಗೆ ಈಗ ವೆಸ್ಟ್ ಬೆಂಗಾಲ್ನಲ್ಲಿ ಕೇಳ್ತಾ ಇದ್ದೇವರು, ಇವ್ರು ಎಷ್ಟು ಕೇಳಿದ್ರು?
ಹ್ಮ್
20 ಸೀಟ್ ಕೊಡಿ ನಮಗೆ ಅಂತ.
ಒಂದು
ಎರಡು ಸೀಟು ಅವ್ರಿಗೆ ಗೆದ್ದರು, 2 ಸೀಟ್ ಇದೆ, ನಿಮ್ಗೆ 2 ಇದೆಯಲ್ಲ, ಅದು ನಿಮಗೆ ಕೊಡ್ತೀವಿ.
ಹ್ಮ್ ಹ್ಮ್
ಸೊ ಅಧಿಕ್ ರಂಜನ್ ಚೌಧರಿ ಹೇಳಿದ್ದಾರೆ, ನಾವು ಬೇಕಾ ನಾವೇನು ಭಿಕ್ಷೆ ಬಿಡ್ತಾ ಇಲ್ಲ. ಸೊ ಯಾವ ಮಟ್ಟಕ್ಕೆ ಬಂದಿದೆ ಈಗ ಯಾವ ಮಟ್ಟಕ್ಕೆ ಈ ಅಲಯನ್ಸ್ ಯಾವ ಮಟ್ಟಕ್ಕೆ ಬಂದಿದೆ ಅನ್ನೋದು ತೋರಿಸುತ್ತಿದ್ದು.
ಅಲ್ಲ, ಇವತ್ತು ರಾಜೀನಾಮೆ ಕೇಳಿದ್ದಾರೆ ಅಧೀರ್ ರಂಜನ್ ಚೌಧರಿ, ಮಮತಾ ಬ್ಯಾನರ್ಜಿ ರಾಜೀನಾಮೆ ಕೇಳಿದ್ದಾರೆ ಇವತ್ತು.
ಸೊ ಇವರ ಸೀಟ್ ಅಡ್ಜಸ್ಟ್ಮೆಂಟ್ ಆಗದೆ ಇವರ ನಾಟಕ ನಡೆಯೋದಿಲ್ಲ. So they should have realise that West
hmm hmm ಇದು ದೇಶದ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕು ಮುಂಚೆ ಇಂಡಿಯಾ
ಅಲ್ಲ, ನಿಮ್ಮ ವರ್ಡ್ ಸರಿ ಇಲ್ಲ, ನಿಮ್ಮ ವರ್ಡ್ ಸರಿ ಇಲ್ಲ. ನಾಟಕ ಅಂದ್ರೆ ಏನರ್ಥ?
ಇಲ್ಲಿ
ಒಕ್ಕೂಟದಲ್ಲಿರೋರ್ನ
ಅಲ್ಲ
ಅಲ್ಲ, ನಾಟಕ ಅಂದ್ರೆ ಏನರ್ಥ?
ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕೀಗ.
ಸರ್, ನೀವಿರೋದು 52 ಸೀಟು,
ಅಲ್ಲ, ಇಡೀ
You are speaking like spokesperson BJP
Congress ಇರೋದು 52 seat.
ಅಲ್ಲ, ಈ ಲೆಕ್ಕಾಚಾರ
ಕಾಂಗ್ರೆಸ್
ಏ ಆರಾಧ್ಯ ಅವರೇ, ನೀವು
They
ಅಂತಕ್ಕಂಥದ್ದೇ
ಬಿಜೆಪಿ
nobody is ready to
ಒಂದು ನಾಟಕದ
ಸ್ಪೋಕ್ಸ್ ಪರ್ಸನ್ ತರ ಮಾತಾಡ್ತಿರಲ್ರಿ.
accept you.
ಮನೆ.
ನಾಟಕ ಅಂದ್ರೆ ಏನರ್ಥ? ಯಾರ ನಾಟಕ ಇದು ಆಡ್ತಾ ಇರೋದು? ಕೇಂದ್ರ ಸರ್ಕಾರ ನಾಟಕ ಆಡ್ತಾ ಇದೆ.
ಈ 52 ಸೀಟ್ ಇಟ್ಕೊಂಡು, 52
ಕಾಂಗ್ರೆಸ್ ಅನ್ನೋದು ಬರೀ
ಅಲ್ಲ, ಕೇಂದ್ರ
ಸೀಟ್ ಇಟ್ಕೊಂಡು ಏನ್
ನಾಟಕ
ಸರ್ಕಾರ ನಾಟಕ ಆಡ್ತಾ ಇದೆ.
ಮಾಡ್ತೀರಾ?
ಮಾತ್ರ ಅಲ್ಲ,
ನಾವು ಚುನಾವಣಾ ದಿನಾಂಕ ಘೋಷಣೆ ಆಗಿದ್ಯಾ? ಚುನಾವಣಾ ದಿನಾಂಕ ಘೋಷಣೆ ಆಗಿದ್ಯಾ?
ಅದ್ರ ಮೇಲೆ ಮಾಡ್ತೀರಾ?
ಬಿಜೆಪಿ ಅವರ NDA seat ಹಂಚಿಕೆ ಆಗಿದ್ಯಾ?
ಆಮೇಲೆ ಅಲಯನ್ಸ್ ಮಾಡ್ಕೋತೀರಾ?
NDA 38 ಪಕ್ಷಗಳ ಮೈತ್ರಿಕೂಟ ಸೀಟ್ ಹಂಚಿಕೆ ಆಗಿದ್ಯಾ? ನೀವೇನ್ರಿ ನಾಟಕ ಅಂತ ಹೇಳ್ತಾ ಇದ್ದೀರಾ? ಆಸ್ ವಿಶ್ಲೇಷಕರಾಗಿ ನೀವು ನಾಟಕ ಅಂತ ಹೇಳ್ತೀರಲ್ರಿ.
ಇನ್ನೇನ್ ಮತ್ತೆ ಎಲ್ಲಾಗಿದೆ ನಿಮ್ಮ seat arrangement ಎಲ್ಲಾಗಿದೆ ಹೇಳಿ?
What shame. ಅಲ್ಲ, ಆಗಿಲ್ಲ, ಅದೇ ಎಲ್ಲೂ ಆಗಿಲ್ಲ.
ಯಾವ ರಾಜ್ಯದಲ್ಲಿ ಆಗಿದೆ ಹೇಳಿ?
ಅದಕ್ಕೆ ಇಂಡಿಯಾ ಮೈತ್ರಿಕೂಟದಲ್ಲೂ ನಾವು ಕೂಡ ಚರ್ಚೆಗಳನ್ನ ಮಾಡ್ತಾ ಇದೀವಿ.
ಅಲ್ಲೂ ಆಗಿಲ್ಲ ಅಲ್ವಾ? ಅದನ್ನ ಒಪ್ಕೊಳ್ಳಿ, ಅದನ್ನೇ ಹೇಳ್ತಾ ಇರೋದಷ್ಟೇ.
ಆಗುತ್ತೆ, ಆಗುತ್ತೆ.
ನಿಮ್ಮ ಸೀಟ್ ಅರೇಂಜ್ಮೆಂಟ್ ಆಗಿಲ್ಲ, ಬುಗ್ಗರಿಸ್ ಬೀಳ್ತಾ ಇದೆ ಅಂತ ಹೇಳ್ತಾ ಇರೋದಷ್ಟೇ.
ಮುಗ್ಗುರ್ಸೆಗ್ ಬೀಳ್ತದೆ ರೀ, ಎಲ್ಲ ಆಗುತ್ತೆ.
ಎಲ್ಲಾಗಿದೆ? ವೆಸ್ಟ್ ಬೆಂಗಾಲಲ್ಲಿ ಏನ್ ಹೇಳ್ತಾರೆ?
ಏನ್ ನೀವ್ ಹೇಳ್ದಂಗೆ ಅಲ್ಲ, ನೀವು ಅಲ್ಲ ರೀ, ನೀವು ಬಿಜೆಪಿಗೆ ಅನ್ಅಫಿಷಿಯಲ್ ಸ್ಪೋಕ್ಸ್ ಪರ್ಸನ್ ತರ ನೀವು ಮಿಸ್ಟರ್ ಆರಾಧ್ಯ, ನೀವು ಬಿಜೆಪಿಯ ಅನ್ಅಫಿಷಿಯಲ್ ಸ್ಪೋಕ್ಸ್ ಪರ್ಸನ್.
ಮಮತಾ ಬ್ಯಾನರ್ಜಿ ಏನ್ ಹೇಳ್ತಾ ಇದ್ದಾರೆ? ಮಮತಾ ಬ್ಯಾನರ್ಜಿ ಉಪಾಧ್ಯ, ಆರಾಧ್ಯ ಅಲ್ಲ ಉಪಾಧ್ಯ.
ಯುವ ಉಪಾಧ್ಯಾಯವರೇ, ನೀವು ಬಿಜೆಪಿಯ ಅನ್ಅಫಿಷಿಯಲ್ ಸ್ಪೋಕ್ಸ್ ಪರ್ಸನ್.
ನಾನು ಆಗ್ಬೇಕಾಗಿಲ್ಲ, ಯಾವ
ನೀವು ಮುಗ್ಗರ್ಸೋದು, ನಾಟಕ ಇವೆಲ್ಲ ಏನ್
ಅವ್ರು ಪ್ರಶ್ನೆ ಮಾಡ್ತಿದ್ದಾರೆ ನಟರಾಜ್ ಗೌಡ್ರೆ.
ಪಕ್ಷಕ್ಕೂ ಆಗ್ಬೇಕಾಗಿಲ್ಲ.
ಮಾತಾಡ್ತೀರಾ? What are you talking?
ವೈಯಕ್ತಿಕವಾಗಿ ಇದು
ನಿಮ್ಮ
What are
ಸರಿಗಿಲ್ಲ. ಇದು
ಪಕ್ಷ ಸರಿ, ನಿಮ್ ಪಕ್ಷ ಸರಿ ಇದ್ರೆ ನಿಮ್ ಪಕ್ಷಕ್ಕೂ ಸ್ಪೋಕ್ಸ್ಮನ್
you talking? ನೀವು ನಿಮ್ ಮಾತು ಸರಿ
ವೈಯಕ್ತಿಕವಾಗಿ ಪ್ಯಾನಲಿಸ್ಟ್
ಆಗ್ತೀನಿ.
ಇಲ್ಲ, ನಿಮ್ ಮಾತು ಸರಿ ಇಲ್ಲ.
ಬಗ್ಗೆ ಮಾತನಾಡೋ ಅಂತದ್ದು
ನಿಮ್ಮ ಪಕ್ಷ ಸರಿ
ಸಿ,
ಸರಿಗಿಲ್ಲ. ಇದು ಸಜ್ಜನಿಕೆ ಅಲ್ಲ
ಇದ್ರೆ
545
ನಟರಾಜ್ ಗೌಡ್ರೆ,
ಅದಕ್ಕೂ ಸ್ಪೋಕ್ಸ್ಮನ್ ಆಗ್ತೀನಿ ನಾನು.
ಕ್ಷೇತ್ರಗಳಲ್ಲಿ ನಾವು ಇಂಡಿಯಾ ಮೈತ್ರಿಕೂಟದ ಕ್ಯಾಂಡಿಡೇಟ್ ನ ಹಾಕ್ತೀವಿ.
ಅದು ಸಜ್ಜನಿಕೆ ಅಲ್ಲ, ಅದು ಒಂದು ನಡೆ ಕೂಡ ಅಲ್ಲ ಇದು.
545ರಲ್ಲಿ 330 ಗೆಲ್ತೀವಿ.
ನೋಡಿ, ನೀವು
ಬಿಜೆಪಿಯನ್ನ ಈ ಜನ ಈ ಬಾರಿ ತಿರಸ್ಕಾರ ಮಾಡ್ತಾರೆ.
ಕೆಲವು ಒಳ್ಳೆ ಸ್ಕೀಮ್ಗಳನ್ನ ಕರ್ನಾಟಕದಲ್ಲಿ ಕೊಟ್ಟಿದ್ದೀರಾ, ಅದರಿಂದ ಉಳಿಸ್ಕೊಂಡಿದ್ದೀರಾ ಇನ್ನು ಜನದಿದು.
ಬಿಜೆಪಿ 9.5 ವರ್ಷಗಳಲ್ಲಿ ದೇಶಕ್ಕೆ ಅನ್ಯಾಯ ಮಾಡಿದೆ, ರೈತರಿಗೆ ಅನ್ಯಾಯ ಮಾಡಿದೆ, ರೈತರಿಗೆ ಅನ್ಯಾಯ ಮಾಡಿದೆ, ಬಡವರಿಗೆ ಅನ್ಯಾಯ ಮಾಡಿದೆ, ಎಲ್ಲಾ ಸಂಸ್ಥೆಗಳನ್ನ ಹಾಳು ಮಾಡಿದೆ.
ಕೆಲವು ಒಳ್ಳೆ ಸ್ಕೀಮ್ಗಳನ್ನ ಕೊಟ್ಟಿದ್ದೀರಾ. ನಿಮ್ಮ ಶಕ್ತಿ ಸ್ಕೀಮು ಚೆನ್ನಾಗಿದೆ, ನಿಮ್ಮ ಅನ್ನಭಾಗ್ಯ ಚೆನ್ನಾಗಿದೆ, ಇದರಿಂದ ಜನ
ನಟರಾಜ್
ನಿಮಗೆ ಆ
ಇನ್ನೂ
ಗೌಡ್ರೆ,
ವಿಶ್ಲೇಷಣೆ ನಿಮ್ಗೆ ಅರ್ಥ ಆಗಿಲ್ಲ.
ಒಪ್ಕೊಂಡಿದ್ದಾರೆ.
ನಿಮಗೆ
ನಟರಾಜ್ ಗೌಡ್ರೆ,
ಆದ್ರೆ ದೇಶಾದ್ಯಂತ ನಿಮಗೆ
ದೇಶದಲ್ಲಿ
ನಟರಾಜ್ ಗೌಡ್ರೆ,
ಝೀರೋ, ದೇಶಾದ್ಯಂತ ಝೀರೋ
ವಾಸ್ತವದ ವಿಷಯಗಳು ನಿಮ್ಗೆ ಅರ್ಥ ಆಗಿಲ್ಲ ಉಪಾಧ್ಯಾಯ ಅವರೇ.
ನಟರಾಜ್ ಗೌಡ್ರೆ, ನಟರಾಜ್
ಇಲ್ಲಿ
ಅದು ತಿಳ್ಕೊಳ್ಳಿ, ಅದನ್ನ ಅರ್ಥ ಮಾಡ್ಕೊಳ್ಳಿ.
ಗೌಡ್ರೆ, ರಾಮಕೃಷ್ಣ ಉಪಾಧ್ಯ
ನ್ಯಾಷನಲ್ ಲೆವೆಲ್ ಪಾಲಿಟಿಕ್ಸ್ಗೂ ಸ್ಟೇಟ್ ಲೆವೆಲ್ ಪಾಲಿಟಿಕ್ಸ್ ವ್ಯತ್ಯಾಸ ಇದೆ,
ಅವರು ರಾಜ್ಯದಲ್ಲಿ
ಜೋರಾಗಿ ಮಾತನಾಡೋದ್ರಿಂದ
ವ್ಯತ್ಯಾಸ ಇದೆ.
ಕಾಂಗ್ರೆಸ್ ಯಾವ ರೀತಿ ಜನಕ್ಕೆ ರೀಚ್ ಆಗುವಂತ ಯೋಜನೆಗಳನ್ನ ಜಾರಿಗೆ ತಂದಿದೆ, ಆ ಯೋಜನೆಗಳ ಬಗ್ಗೆ ಜನ ಏನ್ ಹೇಳ್ತಿದ್ದಾರೆ ಅದನ್ನೂ ಹೇಳ್ತಿದ್ದಾರೆ. ಜನಕ್ಕೆ ಉಪಯೋಗ ಆಗುವಂತ ಯೋಜನೆಗಳನ್ನ ತಂದಿದ್ದೀರಿ, ರಾಜ್ಯದಲ್ಲಿ ಹೆಸರು ಮಾಡಿದ್ದೀರಿ, ಆದ್ರೆ ದೇಶಕ್ಕೆ ಅದನ್ನ ಅಪ್ಲೈ ಮಾಡಬೇಡಿ ಅಂತ ಹೇಳ್ತಿದ್ದಾರೆ.
ಮಾಡ್ತೀವಿ, ಅದು ಮಾಡ್ಬೇಕು,
ದೇಶದಲ್ಲಿ ಒಂದಷ್ಟು
ಇಲ್ಲಿ ಮೇಡಮ್.
ಮಾಡ್ತೀವಿ.
ಅವ್ಯವಸ್ಥೆ ಇದೆ, ಒಂದಷ್ಟು ಸಮಸ್ಯೆಗಳಾಗಿದೆ, ಅದನ್ನು ಒಪ್ಕೊಳ್ಳಿ ಅಂತ ಹೇಳ್ತಿದ್ದಾರೆ.
ಕರ್ನಾಟಕ ಮಾದರಿಯನ್ನ ಇಡೀ ದೇಶಕ್ಕೆ ಕೊಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.